ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ಇವತ್ತು ನಾವು ಮನೆಯಾಗಿರುವಂಥ ಅಕ್ಕಿ ಹಿಟ್ಟ ಮತ್ತು ಪುಟಾಣಿ ಹಿಟ್ಟ ಬಳಸ್ಕೊಂಡ chakale ಮಾಡ್ಕೊಂಡೇವು ನೋಡ್ರಿ. ನೋಡ್ರಿ ಎಷ್ಟು ರುಚಿ ಬಂದಾವು, ಎಷ್ಟು ನೋಡಾಕು ಎಷ್ಟು ಚಂದ ಕಾಣತ್ತಾವ ನೋಡ್ರಿ. ಹಂಗೆ ಒಂದು ಕಟ್ಟಾಗಿಲ್ರಿ ಇದು, ಅಷ್ಟು ಚಲೋ ಬಂದೈತಿ chakale. ಹೆಂಗೆ ಮಾಡೋದು ನೋಡ್ಕೊಳ್ಳೋಣ ಬರ್ರಿ. ಈಗ ನಾವು chakale ಮಾಡಾಕ 3 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ, 1 ಗ್ಲಾಸ್ ಪುಟಾಣಿ ಹಿಟ್ಟು ತೊಗೊಂಡೇನಿ. ಅಕ್ಕಿ ಹಿಟ್ಟು ಮನ್ಯಾಗಿದ್ರೂ 1 ಗ್ಲಾಸ್ ಪುಟಾಣಿ ಮಿಕ್ಸಿ ಮಾಡಿ ತೊಗೊಂಡು ಇದಕ್ಕೆ ಹಾಕೊಂಡ್ರೆ ನಡಿತೈತ್ರಿ. ಈಗ ಇದನ್ನ ಹಿಟ್ಟು ತೊಗೊಂಡೇನಿ ನಾನು. ಆಮೇಲೆ ಖಾರ ಪುಡಿ ತೊಗೊಂಡೇನಿ ನೋಡ್ರಿ, ಬಿಳಿ ಎಳ್ಳು ತೊಗೊಂಡೇನಿ, ಅಜ್ವಾನ್ ತೊಗೊಂಡೇನಿ, ಆಮೇಲೆ ಜೀರಿಗೆ ತೊಗೊಂಡೇನಿ ರೀ, ಉಪ್ಪು ತೊಗೊಂಡೇನಿ. ಇದಕ್ಕೆ ಮತ್ತು ಕಾಶಿ ಒಂದು ದೊಡ್ಡ ವಾಟೆಲಿ ಒಂದು ವಾಟೆ ಎಣ್ಣೆ ಕಾಯಿಸಿ ಸ್ವಲ್ಪ ಆರ್ಬೇಕ್ರಿ ಅದು. ಅಂದ್ರೆ ಬಿಸಿದನ್ನ ಹಾಕಬಾರ್ದು, ಆರ್ದಿಂದ ಹಾಕ್ಬೇಕು ಚಕ್ಲಿಕ್ಕೆ. ಹಾಗಾಗಿ ಇದನ್ನು ಕಾಯಿಸ್ಕಾರ ಆರಿಸಿಟ್ಕೊಂಡೆ ನೋಡ್ರಿ. ನೋಡ್ರಿ ಈಗ ಹಿಟ್ಟು ರೆಡಿ ಮಾಡ್ಕೊತೀನಿ. ಇದಕ್ಕೆ ಎಳ್ಳು ಹಾಕ್ತೇನೆ ನೋಡ್ರಿ, ಸಾಕು ಇಷ್ಟು. ಆಮೇಲೆ ಅಜ್ವಾನ ಹಾಕೋದ್ರಿಂದ ಗ್ಯಾಸ್ ಟ್ರಬಲ್ ಅದು ಅಂತಾರಲ್ರಿ, ಹಿಂಗಾಗಿ ಅಜ್ವಾನ ಹಾಕೋದ್ರಿಂದ ಏನು ಇದಾಗೋದಿಲ್ಲ, ಅದ್ರ ಸಂಬಂಧ ಅಜ್ವಾನ ಹಾಕಬೇಕು. ಆಮೇಲೆ ಜೀರಿಗೆ, ಖಾರ ಪುಡಿ ಹಾಕತ್ತೀನಿ ನೋಡ್ರಿ. ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೊಂಡ್ರಿ. ಅಷ್ಟ ನಾರ್ಮಲ್ ಹಾಕೋತೇನೆ ರೀ, ಜಾಸ್ತಿನೂ ಬೇಡ. ಇಷ್ಟು ಹಾಕೋತೇನೆ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಕೈಲಿ ಕಲಿಸ್ಕೊತೇನೆ ನೋಡ್ರಿ. ಈಗ ಈಗ ನೋಡ್ರಿ, ನಾ ಎಲ್ಲ ಇದನ್ನ ಹಾಕೊಂಡು ಈ ಥರ ಕಲಿಸ್ಕೊಂಡಿದ್ದನ್ನ. ಈಗ ಎಣ್ಣೆ ಯಾವ ರೀತಿ ಕಾಸಿಟ್ಟಿದ್ದು ಎಣ್ಣೆ ಹಾಕೋತೀನಿ. ಸುಡುದು ಹಾಕೋಬಾರ್ದು ರೀ, chakale ಹೊಡಿತಾವು. ಈ ಥರ ಮತ್ತು ಚೆಂದಾಗ ನೀಟಾಗಿ ಕಲಿಸ್ಕೊಂಡ್ರಿ ಇದನ್ನು ನೋಡ್ರಿ. ಈ ಥರ ಸ್ವಲ್ಪ ಹಿಂಗೆ ಕೈಲೇ ಇದನ್ನ ಮಾಡ್ಕೊತ ಹೋಗ್ಬೇಕು. ಇದನ್ನು ಎಣ್ಣೆ ಹಾಕಿದ್ವಲ್ಲ ಎಲ್ಲ ನೀಟಾಗಿ ಕೂಡ್ಬೇಕಂದ್ರೆ. ಮತ್ತು ನೋಡ್ರಿ, ನಮ್ಮ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡ್ದೆ ನೋಡ್ರಿ. ಸ್ಕಿಪ್ ಮಾಡಿ ನೋಡ್ರಿ, ನಿಮಗೆ ಹೆಂಗೆ ಮಾಡತ್ತೋ ಏನು ಮಾಡತ್ತೋ ಅನ್ನೋದು ಗೊತ್ತಾಗೋದಿಲ್ಲ. ಸ್ವಲ್ಪ ಹದ ಕೆಟ್ಟರು ಎಲ್ಲ ಕೆಡ್ತೈತ್ರಿ. ಹೀಗಾಗಿ ಸುಳ್ಳು ಎಲ್ಲ ಕೊಂಡು ತಂದ ಇದನ್ನು ಮಾಡ್ಕೊಂಡು ಹಾಳು ಮಾಡೋದು ಬೇಡ. ಪೂರ್ತಿ ವಿಡಿಯೋ ನೋಡ್ರಿ, ಎಲ್ಲ ಗೊತ್ತಾಕತಿ. ಚಂದಾಗ ಮಾಡ್ಕೋರಿ. ನೋಡ್ರಿ ಈ ಥರ ಕಲಿಸ್ಕೊಂಡು ನೋಡ್ರಿ. ಈಗ ಎಣ್ಣೆ ಹಾಕೊಂಡು ಕಲಿಸ್ಕೊಂಡು ಯಾವ ಥರ ಬಂತು ನೋಡ್ರಿ. ನೋಡ್ರಿ ಹಿಂಗೆ ಕಟ್ಟೀರ್ ಹೆಂಗೆ ಇದಾಗಬೇಕ್ರಿ ಇದು ಎಣ್ಣೆ ಹಾಕಿದಿಂದ. ಹಿಂಗಾದ್ರೆ chakale ಚಲೋ ಆಗ್ತಾವು ನೋಡ್ರಿ. ಈಗ ಯಾವ ಥರ ಬಂತು, ಹಿಂಗೆ ಬರ್ಬೇಕದು. ಈಗ ಇದನ್ನು ನಾದ್ಕೊಂಡು ಬರ್ರಿ ಗಟ್ಟಿಗೆ. ನೋಡ್ರಿ ಈ ಥರ ನೀರು ಹಾಕಿ ಗಟ್ಟಿಯಾಗೆ ಕಲಿಸ್ಕೋಬೇಕ್ರಿ ಇದನ್ನು.
ನೋಡ್ರಿ, ಈ ಥರ ನಾದ್ಕೊಂಡಿದ್ದನ್ನ. ಮತ್ತು ಇನ್ನೊಂದು ಏನಂದ್ರಿ, ಈಗ ಚಕ್ಲಿ ಹಿಟ್ಟು ನಾವು ಅದನ್ನ ಹಾಕಿ ಇದನ್ನ ಹಾಕಿ ರೆಡಿ ಮಾಡಿ ಮಾಡ್ಕೋಕ್ಕಿಂತ ಇದು ಮನ್ಯಾಗ ಇದ್ದಿದ್ದ ಹಿಟ್ಟನ್ನ ನೋಡ್ರಿ, ಆಲ್ಮೋಸ್ಟ್ ಎಲ್ಲಾರ ಮನ್ಯಾಗಂತೂ ಅಕ್ಕಿ ಹಿಟ್ಟು ಇರ್ತೈತಿ. 3 ಗ್ಲಾಸ್ ಅಕ್ಕಿ ಹಿಟ್ಟು ಹಾಕಿರಿ, 1 ಗ್ಲಾಸ್ ಪುಟಾಣಿ ಹಿಟ್ಟು ಹಾಕಿರ ಮನ್ಯಾಗ ಇದ್ದಿದ್ದ ಹಿಟ್ಲೇನ chakale ರೆಡಿ ರೀ. ಸುಮ್ಮ ಮಕ್ಕಳಂತೂ ಈಗ ಹೊರಗಡೆ ಹೋಗಿ ಅದನ್ನು ಇದನ್ನು ಕುರ್ಕುರಿ ಅಂತ ಇಂಥ ತಿನ್ನೋಕ್ಕಿಂತ ಅವನ್ನೆಲ್ಲ ಎಂಥ ಎಣ್ಣೆಯಾಗ ಮಾಡಿಟ್ಟಿರ್ತಾರೋ ಯಾವಾಗ ಮಾಡಿಟ್ಟಿರ್ತಾರೋ ಗೊತ್ತಿಲ್ರಿ. ಹಿಂಗಾಗಿ chakale ಮನ್ಯಾಗ ಇದ್ದಿದ್ದು ಇದ ಹಿಟ್ಟಿಲೇನ ಮಾಡಿಟ್ರ ಇವನ್ನ ಸ್ವಲ್ಪ ತಿಂತಾರು. ಹಿಂಗಾಗಿ ಇವನ್ನ ಮನ್ಯಾಗ ಆದಷ್ಟು ನಾ ಅಂತೂ ಮಾಡಿಟ್ಟಿರ್ತೇನೆ ರೀ. ನಿಮಗೂ ಹೇಳತ್ತೇನೆ ರೀ, ಸ್ವಲ್ಪ ಟೈಮ್ ಸಿಕ್ಕಾಗಿಂತ ಅದು ಮಾಡಿ ಮನ್ಯಾಗ ಇಡ್ರಿ. ಮಕ್ಕಳು ಆಚೆದ್ದು ಅಂಥದ್ದು ಇಂಥದ್ದು ತಿನ್ನೋದೆಲ್ಲ ಬಿಡ್ತಾವು. ನಾವ ಮಾಡಿಡ್ಲಿಕ್ಕಂದ್ರೆ ಅವ್ರು ಹೊರಗೆ ಹೋಗಿ ತಿನ್ನಕ್ಕೆ ಚಾಲೂ ಮಾಡಿಬಿಡ್ತಾರೆ ರೀ. ನಮ್ಗೆ ಟೈಮ್ ಆಗತ್ತು, ನಾವ ಸ್ವಲ್ಪ ದೌತಿ ತೊಗೊಂಡ ಮಾಡೋನು ಇಂಥವು. ನೋಡ್ರಿ, ಈ ಥರ ಗಟ್ಟಿಗೆ ಹಿಟ್ಟು ಬರ್ಬೇಕಿದು. ತಿಳುವಾದ್ರೆ ಜಿಗಟ್ ಆಗ್ತಾವ್ರಿ, ಪಳ್ಳಾಗಂಗಿಲ್ಲ. ಹೀಗಾಗಿ ಸ್ವಲ್ಪ ಗಟ್ಟಿಯನ್ನ ನಾದ್ಕೋಬೇಕ್ರಿ ಇದನ್ನ. ನೋಡ್ರಿ, ಈಗ ಇದು ಪೂರ್ತಿ ನಾದುದೆಲ್ಲ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಈ ಥರ ಬಂತ್ರಿ ಇದು ಹಿಟ್ಟ. ಹಿಂಗೆ ಬಂದ್ರೆ ನೋಡ್ರಿ, ಇದೇನು ಹಿಟ್ಟ ನೆನೆಸಿಡ್ಬೇಕಂತ ಏನಿಲ್ರಿ, ಒಂದು 5 ನಿಮಿಷ ಬಿಟ್ರೆ ಸಾಕು. ಈಗ ಇದನ್ನ ಚಕ್ಲಿ ಮಾಡ್ಕೊಂಬರೋಣ ಬರ್ರಿ. ಚಕ್ಲೇದು ಒಳ ತಗೊಂಡ ಹಿಟ್ಟ ಇದ್ರಾಗ ಹಾಕೊಂಡು ಚಕ್ಲಿ ಮಾಡ್ಕೊತಾನ ನೋಡ್ರಿ. ಈಗ ನೋಡ್ರಿ ಯಾವ ಥರ ಬರತ್ತಾವ, ಒಂದು ಸ್ವಲ್ಪ ಕಟ್ಟಾಗವಲ್ವು ನೋಡ್ರಿ. ನೋಡ್ರಿ, ಈಗ ಎಣ್ಣೆ ಕಾದೈತಿ, ಹಿಂಗೆ ಚಕ್ಲಿ ಹಾಕಿ ನೋಡ್ರಿ. ಈಗ ನೋಡ್ರಿ ಯಾವ ಥರ ಇದನ್ನ ಸ್ವಲ್ಪ ಬಿಡುನು, ಹೊಳಿಸಿ ಹಾಕಿರ ಮುರಿತೈತ್ರಿ ಸದ್ಯ ಇದ. ನೋಡ್ರಿ, ಈಗ ಅರ್ಧ ಕರ್ದೈತಿ. ಈಗ ಹಿಂಗೆ ಆದಿಂದ ಇದನ್ನ ಹೊಳಸ್ಬೇಕ್ರಿ, ಅಂದ್ರ ಮುರಿಯುದಿಲ್ಲ ಇದು. ನೋಡ್ರಿ, ಇನ್ನೊಂದೇನಂದ್ರ ನಾವು ಒಲಿ ಮ್ಯಾಗ ಇವತ್ತು chakale ಮಾಡತ್ತವು, ಕಟ್ಟಿಗೆ ಹಾಕಿ ಉರಿ ಹಚ್ಚೇವ್ರಿ. ಹಿಂಗಾಗಿ ಇಲ್ಲೇ ಮಾಡೋನು ಅಂತೇಳಿ ಇಲ್ಲೇ ಮಾಡತ್ತವು, ಗ್ಯಾಸ್ ಮ್ಯಾಗ ಮಾಡತ್ತಿಲ್ಲ. ಏನೋ ಇವತ್ತರ ಗ್ಯಾಸ್ ಉಳಿತಾಯ ಮಾಡ್ಬೇಕಂತೇಳಿ ಗ್ಯಾಸ್ ಒಲಿ ಮ್ಯಾಗ chakale ಮಾಡತ್ತವ ನೋಡ್ರಿ ಇವತ್ತ. ನೋಡ್ರಿ, ಇದು ಮತ್ತೊಂದು ಹಾಕಿನಿ, ಒಂದೊಂದು ಹಾಕೊಂಡ್ರಿ ಅಂದ್ರೆ ನಾವು ಸ್ವಲ್ಪ ದೊಡ್ಡ ಮಾಡ್ಕೊಂಡೇವಿ, ಹೀಗಾಗಿ ಒಂದೊಂದು ಹಾಕೊಂಡ ಸಾವಕಾಶ ಕರ್ಕೊಂಡ್ ತಕೊಂಡವನ. ಈಗ ನೋಡ್ರಿ, ಇಷ್ಟು ಅರ್ಧಂಬರ್ಧ ಬೆಂದಿಂದ ಇದನ್ನ ಹೊಳಸ್ಕೋಬೇಕು. ನೋಡ್ರಿ, ಆದಷ್ಟು ನಾನು ಒಲಿ ಮ್ಯಾಗ ರೊಟ್ಟಿ ಆಗಲಿ ಚಪಾತಿ ಆಗಲಿ ಒಲಿ ಮ್ಯಾಗ ಮಾಡ್ಕೋತೇನೆ. ಗ್ಯಾಸ್ ಮ್ಯಾಗಿನ್ಕಿಂತ ಒಲಿ ಮ್ಯಾಗ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚಲೋ ಉಳಿತೈತಿ. ಹೀಗಾಗಿ ಒಂದು ಸ್ವಲ್ಪ ಒಲಿ ಮ್ಯಾಗ ಅಡ್ಗೆ ಆದಷ್ಟು ಮಾಡ್ಕೊಂಡು ತಿನ್ನೋದು ರೂಢಿ ಇಟ್ಕೋರಿ. ನೋಡ್ರಿ, ಈಗ chakale ರೆಡಿ ಆದವು ರೀ. ನೋಡ್ರಿ ಯಾವ ಥರ ಬಂದಾವು ನೋಡ್ರಿ, ಈಗ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕೈಯಾಗ ಮುರಿದ್ರು ನೋಡ್ರಿ ಹೆಂಗೆ ಮುರಿಯತ್ತಾವ, ಎಷ್ಟು ಪಳ ಬಂದಾವ ನೋಡ್ರಿ. ಬಾಯಾಗೂ ರುಚಿ ಅಷ್ಟೇ ಬಂದಾವ್ರಿ. ಈಗ ಈ ಥರ ಬಂದಾವ ನೋಡ್ರಿ. ಹಂಗೆ ನಮ್ಮ ವಿಡಿಯೋ ಯಾರು ನೋಡಿಲ್ಲ, ನಮ್ಮ ವಿಡಿಯೋ ನೋಡ್ರಿ. ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೇನೆ ರೀ. ನಮಸ್ಕಾರ, ಧನ್ಯವಾದಗಳು.